ಹೇ ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Janvi Kiran. ಇವತ್ತು ನಾನೊಂದು ಸ್ಪೆಷಲ್ ಆಗಿರೋಂಥ ಹೆಲ್ದಿ ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಫಸ್ಟ್ ಆಫ್ ಆಲ್ ಇದರಲ್ಲಿ ನಾನು ಅಕ್ಕಿ ಯೂಸ್ ಮಾಡಿಲ್ಲ. ಅಕ್ಕಿ ಬದಲು ಇದಕ್ಕೆ ಒಂದು ಸ್ಪೆಷಲ್ ಆಗಿರೋ ಇಂಗ್ರೀಡಿಯೆಂಟ್ ಅಂದರೆ ಒಂದು ಮಿಲೆಟ್ ಯೂಸ್ ಮಾಡಿದ್ದೀವಿ. ಆ ಮಿಲೆಟ್ ನಿಮಗೆ ವೀಡಿಯೋ ಒಳಗಡೆ ಹೋದ್ರೆ ಮಾತ್ರ ಗೊತ್ತಾಗೋದು. ಓಕೆ, ಸೊ ಈ ಹಿಟ್ಟಿಂದ ನಾವು ಒಳ್ಳೆ ಗರಿಗರಿಯಾದಂಥ ದೋಸೆ ಕೂಡ ಮಾಡ್ಬೋದು, ಇಡ್ಲಿ ಕೂಡ ಮಾಡ್ಬೋದು. ಸೊ ಎರಡೂ ತುಂಬ ಸ್ಪೆಷಲ್ಲಾಗಿ ಚೆನ್ನಾಗಿರುತ್ತೆ. ಏನು ಡಿಫ್ರೆನ್ಸ್ ಇರಲ್ಲ ನಿಮಗೆ, ಅಕ್ಕಿ ಯೂಸ್ ಮಾಡಿ ಮಾಡಿರೋ ಥರನೇ ಇರುತ್ತೆ. ಇನ್ಯಾಕೆ ತಡ, ಸ್ಟಾರ್ಟ್ ಮಾಡೇ ಬಿಡೋಣವಾ? ಸೊ ಇನ್ ಕೇಸ್ ನೀವೇನಾದ್ರು ನನ್ನ ಚಾನಲ್ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆ, ಸೊ ನಾನಿವತ್ತು ಪ್ರೋಸೋ ಮಿಲೆಟ್ ಅಂತ ತೊಗೊಂಡಿದ್ದೀನಿ. ಇದನ್ನು ಬರ್ಗು ಅಂತ ಹೇಳ್ತೀವಿ ಕನ್ನಡದಲ್ಲಿ. ನಾನಿವತ್ತು ಹಾಫ್ ಕೆ ಜಿಯಷ್ಟು ಪ್ರೋಸೋ ಮಿಲೆಟ್ ತೊಗೊಂಡಿದ್ದೀನಿ ಮತ್ತು ಕಾಲು ಕೆ ಜಿಯಷ್ಟು ಉದ್ದಿನ ಕಾಳು ಹಾಕಿದ್ದೀನಿ. 2 ಚಮಚದಷ್ಟು ಕಡಲೆಬೇಳೆ, ಸ್ವಲ್ಪ ಮೆಂತ್ಯ, ಸ್ವಲ್ಪ ಜೀರಿಗೆ, ಇದಿಷ್ಟು ಹಾಕಿ ಚೆನ್ನಾಗಿ ಒಂದೆರಡು ಸರಿ ವಾಶ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ವಾಶ್ ಮಾಡಿ ಆದಮೇಲೆ ಅದು ಮುಳುಗುವಷ್ಟು ನೀರು ಹಾಕಿ ಒಂದು 6ರಿಂದ 8 ಗಂಟೆಗಳ ಕಾಲ ನೆನೆಸಿಡಬೇಕು. ನೆನೆಸಿಟ್ಟು ಚೆನ್ನಾಗಿ ಇದನ್ನು ಫಿಲ್ಟರ್ ಮಾಡಿಕೊಂಡು ಈ ಥರ ಒಂದೆರಡು ಸರಿ ನಾವು ಮಿಕ್ಸಿಗೆ ಇದನ್ನ ಹಾಕಿದ್ದೀನಿ. ತುಂಬ ತರಿ ತರಿಯಾಗೆಲ್ಲ ಇರಬಾರ್ದು, ನುಣ್ಣಗೆ ರುಬ್ಬಿದಷ್ಟು ಇಡ್ಲಿ ಕೂಡ ಚೆನ್ನಾಗಿ ಸಾಫ್ಟಾಗುತ್ತೆ. ಇನ್ನು ಮಿಲ್ಲೆಟ್ಸ್ ಹೆಲ್ತ್ ಬೆನಿಫಿಟ್ಸ್ ಏನಪ್ಪ ಅಂತಂದರೆ, ಇದರಲ್ಲಿ ಲೋ ಗ್ಲಿಸಮಿಕ್ ಇಂಡೆಕ್ಸ್ ಇರೋದ್ರಿಂದ ಡಯಾಬಿಟಿಸ್ ಕಂಟ್ರೋಲ್ ಮಾಡ್ತಿರೋರಿಗೆ ಅಥವಾ ನಮ್ಮ ಹಾರ್ಟ್ ಹೆಲ್ತ್ಗೆ, ಗಟ್ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಮತ್ತು ಕೊಲೆಸ್ಟ್ರಾಲ್ ಲೆವೆಲ್ ಮೇಂಟೈನ್ ಮಾಡೋದಕ್ಕೂ ಕೂಡ ಇದು ಇಂಡೈರೆಕ್ಟಾಗಿ ಹೆಲ್ಪ್ ಮಾಡುತ್ತೆ. ಇದು ಒಂದು ಒಳ್ಳೆ ಎಕ್ಸಲೆಂಟ್ ಪ್ರೋಟೀನ್ ಸೋರ್ಸ್ ಅಂತಲೇ ಹೇಳ್ಬೋದು. ಮತ್ತು ಇದರಲ್ಲಿ ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ನಮಗೆ ಡೈಜೆಷನ್ಗೆ ಸಕ್ಕದಾಗಿ ಹೆಲ್ಪ್ ಮಾಡುತ್ತೆ. ಓಕೆ, ಇದನ್ನು ಈ ರೀತಿ ನಾನು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಕೈಯಲ್ಲೇ ಇದನ್ನು ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಯೂಶ್ವಲಿ ನಾವು ಕೈಯಲ್ಲೇ ಮಿಕ್ಸ್ ಮಾಡಿಟ್ರೆ ಅದು ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ. ಅಂದರೆ ಇದನ್ನ ಚೆನ್ನಾಗಿ ಉಬ್ಬಕ್ಕೆ ಬಿಡಬೇಕು. ಇದನ್ನ ಓವರ್ ನೈಟ್ ಒಂದು 8 ಗಂಟೆಗಳ ಕಾಲ ಇದನ್ನು ನಾನು ಬಿಡ್ತೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇದನ್ನ ಓಪನ್ ಮಾಡಿದ್ರೆ ಒಳ್ಳೆ ತುಂಬ ಚೆನ್ನಾಗಿರೋಂಥ ಒಂದು ಪರಿಮಳ. ನನಗೆ ಈ ಟೆಕ್ಸ್ಚರ್ ತುಂಬ ಇಷ್ಟ ಮತ್ತು ನನಗೆ ಈ ರೀತಿ ಹಿಟ್ಟು ಉಬ್ಬಿದೆ ಅನ್ನೋದೇ ಒಂಥರ ಹ್ಯಾಪಿನೆಸ್ ಆ್ಯಕ್ಚುಲಿ. ಇದೆಲ್ಲ ಅಡುಗೆ ಮಾಡೋರು ಕೂಡ ಇದು ಕೂಡ ಫೀಲ್ ಮಾಡ್ತಾರೆ ಯೂಶ್ವಲಿ. ಸೊ ನಾನಿವತ್ತು ಬರಗು ಅಂದರೆ ಪ್ರೋಸೋ ಮಿಲೆಟ್ ಯೂಸ್ ಮಾಡಿ ಈ ಥರ ದೋಸೆ ಅಥವಾ ಇಡ್ಲಿ ಹಿಟ್ಟು ಮಾಡ್ತಾಯಿದ್ದೀನಿ. ಆ್ಯಂಡ್ ಇದೇ ಥರ ನಮಗೆ ಮಾರ್ಕೆಟಲ್ಲಿ ತುಂಬಾ ಮಿಲೆಟ್ಸ್ ಟೈಪ್ಸ್ ಇರುತ್ತೆ. ಸಾಮೆ, ಊದಲು, ಸಜ್ಜೆ, ಕೊರಲೆ, ರಾಗಿ, ಅರ್ಕ, ನವಣೆ ಅಂತ. ಸೊ ಈ ಥರ different types of millets use ಮಾಡಿ ನಾವು ಡಿಫ್ರೆಂಟ್ ಟೈಪ್ಸ್ ಆಫ್ ರೆಸಿಪೀಸ್ ಮಾಡ್ಬೋದು. ಬಟ್ ಪ್ರಾಸೋ ಮಿಲೆಟ್ ಬಂದು ನಮಗೆ ದೋಸೆ ಮತ್ತು ಇಡ್ಲಿಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ನಾನು ತುಂಬ ಟ್ರಯಲ್ ಆ್ಯಂಡ್ ಎರರ್ ಮಾಡಿ ಇವತ್ತು ಒಂದು ಫೈನಲಿ ನಾನೊಂದು ಚೆನ್ನಾಗಿ ಬರುತ್ತೆ, ಈ ಥರ ಗರಿ ಗರಿ ಆದಂಥ ದೋಸೆ ಮಾಡ್ಬೋದು ಅಂತಂದರೆ ಅದು ಪ್ರೋಸೋ ಮಿಲೆಟ್ ಇದೇ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಆ ಥರ ಕೆಲವೊಂದು ಸರಿ ನಾವು ಸಾಮೆ ಮಿಲೆಟ್ಸಿಂದ ನಾವು ಬಿಸಿಬೇಳೆಭಾತ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಅಥವಾ ನವಣೆಯಿಂದ ನಾವು ಪೊಂಗಲ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಈ ರೀತಿ ಒಂದೊಂದು ಮಿಲೆಟ್ ಒಂದೊಂದಕ್ಕೆ ಸೂಟ್ ಆಗುತ್ತೆ, ಒಂದೊಂದಕ್ಕೆ ಸೂಟ್ ಆಗೋಲ್ಲ. ಆ ಥರ ನಾನು ತುಂಬ different types of variety recipes ಮಾಡಿ ನಿಮಗೆ ಮುಂದಿನ ದಿನಗಳಲ್ಲಿ ತೋರಿಸ್ತೀನಿ. ಓಕೆ, ಸೊ ಈ ರೀತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ದೋಸೆ ಹಾಕ್ಬೋದು ಅಥವಾ ಇಡ್ಲಿ ಕೂಡ ಮಾಡ್ಕೋಬೋದು. ನಾನು ಫಸ್ಟು ಈ ವಿಡಿಯೋದಲ್ಲಿ ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ.
ಸೊ ಟೆಕ್ಸ್ಚರ್ ಇದು ಹೀಗಿರಬೇಕು, ಸ್ವಲ್ಪ ವಾಟ್ರಿ ಆಗಿರಬೇಕು ದೋಸೆ ಮಾಡಬೇಕಾದ್ರೆ. ದೋಸೆ ಮಾಡೋದೇನು ದೊಡ್ಡ ರಾಕೆಟ್ ಸೈನ್ಸ್ ಎಲ್ಲ ಬಿಡಿ. ಸೊ ಒಂದು ಕಬ್ಬಣದ ಹೆಂಚಲ್ಲಿ ಈ ಥರ ನಾವು ಸ್ವಲ್ಪ ನೀರು ಹಾಕಿ ಚಿಮ್ಸ್ಕೊಂಡು ಈ ಥರ ಒಂದು ದೋಸೆ ಹಾಕಿ ಅದಕ್ಕೆ ತುಪ್ಪ ಹಾಕಿ ಲಿಡ್ ಕ್ಲೋಸ್ ಮಾಡಿಟ್ಟಿದ್ದೀನಿ. ಆ್ಯಂಡ್ ಇದನ್ನು ಎರಡೂ ಸೈಡ್ ಬೇಯಿಸಿದ್ರು ನಿಮ್ಮಿಷ್ಟ. ಸೊ ನಾನು ಒಂದು ಸೈಡ್ ಬೇಯಿಸ್ಕೊಂಡು ಈ ಥರ ಮಸಾಲೆ ದೋಸೆ ಥರ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮಕ್ಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ, ಯಾವಾಗಲೂ ಗರಿ ಗರಿ ದೋಸೆ, ರೋಸ್ಟ್ ದೋಸೆ, ರೋಸ್ಟ್ ದೋಸೆ ಅಂತ ಅಂದ್ಕೊಂಡು ಕೇಳ್ತಾರೆ, ಕರ್ಕರ್ ದೋಸೆ ಅಂತ ಹೇಳ್ತಾರೆ. <laughs> ಸೊ ಏನು ಡಿಫ್ರೆನ್ಸ್ ಏನಿರಲ್ಲ ನಿಮಗೆ, ನಾರ್ಮಲ್ ದೋಸೆಗೂ ಇದಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಬೇರೆ ಮಿಲೆಟ್ಸ್ ಎಲ್ಲ ಯೂಸ್ ಮಾಡಿದಾಗ ಇದು ಇಷ್ಟು ಗರಿ ಗರಿಯಾಗಿ ಬಂದಿರಲಿಲ್ಲ. ಸೊ ಅದೇ ಡಿಫ್ರೆನ್ಸು. ಯೂಶ್ವಲಿ ನಮ್ಮಮ್ಮ ಮಾಡೋ ಇಡ್ಲಿ ದೋಸೆಗೆಲ್ಲ 1 ಕೆಜಿ ಅಕ್ಕಿಗೆ ಒಂದು ಕಾಲು ಕೆಜಿ ಅಷ್ಟೇ ಉದ್ದಿನಕಾಳು ಹಾಕ್ತಾರೆ. ಬಟ್ ನಾನಿಲ್ಲಿ ಅರ್ಧ ಕೆಜಿ ಮಿಲೆಟ್ಸ್ಗೆ ಕಾಲು ಕೆಜಿ ಅಷ್ಟು ಉದ್ದಿನಕಾಳು ಹಾಕಿದ್ದೀನಿ. ಯಾಕಂದರೆ ನಮಗೆ ಪ್ರೋಟೀನ್ ಸೋರ್ಸ್ ತುಂಬ ಇಂಪಾರ್ಟೆಂಟು. ಸೊ ನಾವು ಉದ್ದಿನ ಕಾಳು ಅಷ್ಟು ಹಾಕಿರೋದ್ರಿಂದಲೇ ನಮಗೆ ಈಗ ದೋಸೆ ಗರಿ ಗರಿಯಾಗಿ ಬರುತ್ತೆ ಮತ್ತು ನಮ್ಗೆ ಒಳ್ಳೆ ಪ್ರೋಟೀನ್ ಕೂಡ ಸಿಗುತ್ತೆ. ನೆಕ್ಸ್ಟ್ ಇದೇ ಹಿಟ್ಟಲ್ಲಿ ನಾನು ಇಡ್ಲಿ ಕೂಡ ಮಾಡ್ಕೊಂಡಿದ್ದೀನಿ. ತುಂಬ ಮೃದುವಾಗಿ ಸಕ್ಕತ್ತಾಗಿರೋ ಇಡ್ಲಿ ಆಗಿದೆ. ಮತ್ತೊಂದು ಹೆಲ್ದಿ ರೆಸಿಪಿಯೊಂದಿಗೆ ಸಿಗ್ತೀನಿ ನಾನು ನಿಮಗೆ. ಧನ್ಯವಾದಗಳು.